ಕೊನೆಗೂ ಸತಾಯಿಸಿ ಸತಾಯಿಸಿ ಸತ್ಯ ಒಪ್ಪಿಕೊಂಡ ಪೀಸ್ ಪೀಸ್ ಕಿಲ್ಲರ್. ಕೊಂದಿದ್ದು ಕತ್ತರಿಸಿದ್ದು ಸುಶೀಲಮ್ಮ ಮೈಮೇಲಿದ್ದ ಒಡವೆಗೋಸ್ಕರ ಅಂತ ಆರೋಪಿ ಒಪ್ಕೊಂಡಿದ್ದಾನೆ. ಮನೆಗೆ ಕರೆಸಿ ಉಸಿರುಗಟ್ಟಿಸಿ ಆಮೇಲೆ ಪೀಸ್ ಪೀಸ್ ಮಾಡಿದ್ದ ದಿನೇಶ್ ತಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡಿದ್ದಾನೆ. ಮನೆಗೆ ಕರೆಸಿದ್ದೆ, ಉಸಿರುಗಟ್ಟಿಸಿ ಸಾಯಿಸಿದ್ದೆ, ಆಮೇಲೆ ಪೀಸ್ ಪೀಸ್ ಮಾಡಿದ್ದೆ. ಸುಮಾರು 30 ಲಕ್ಷದಷ್ಟು ಸಾಲ ಮಾಡ್ಕೊಂಡಿದ್ದಂತ ಆರೋಪಿ ದಿನೇಶ್ ಸಾಲಗಾರರ ಕಾಟವನ್ನ ತಡೆಯೋಕಾಗದೆ, ಸಾಲಗಾರರ ಕಾಟ ಜಾಸ್ತಿ ಆಗ್ತಾ ಇದ್ದಂತೆ ಮನೆ ಬಳಿ ಬರ್ತಾ ಇದ್ರಲ್ಲ, ಹಾಗಾಗಿ ಅಜ್ಜಿಗೆ ಆಸ್ತಿ ಮಾರಾಟದಿಂದ ಕೋಟಿ ಕೋಟಿ ದುಡ್ಡು ಬಂದಿತ್ತು. ಹೀಗಾಗಿ ಅಜ್ಜಿಯ ಬಳಿ ಹಣವನ್ನ ಕೇಳಿದ್ದ ದಿನೇಶ್. ಆದ್ರೆ ಅಜ್ಜಿ ಹಣ ಕೊಡೋದಕ್ಕೆ ಒಪ್ಕೊಂಡಿಲ್ಲ. ಹಾಗಾಗಿ ಅಜ್ಜಿನ ಉಸಿರುಗಟ್ಟಿಸಿ ಸಾಯಿಸಿದ್ದಾನೆ, ಪೀಸ್ ಪೀಸ್ ಮಾಡಿ ಇಟ್ಟಿದ್ದ. ಅಂದ್ರೆ ಹಲವು ದಿನಗಳ ಹಿಂದೆ ಆದಂತ ಮರ್ಡರ್ ಕೇಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ತಾನು ಕೊಲೆಗಾರ ಅಲ್ಲ ಅಂತ ಹೇಳ್ಕೊತಾ ಇದ್ದ. ಆದ್ರೆ ಪೊಲೀಸ್ನವರ ಒಂದು ವರ್ಕೌಟ್ ಏನಿದೆ ಅದು ವರ್ಕ್ ಆದಂತಿದೆ. ಹಾಗಾಗಿನೇ ಈಗ ಸದ್ಯಕ್ಕೆ ಆರೋಪಿ ಒಪ್ಕೊಂಡಿದ್ದಾನೆ. ಸಾಲಗಾರರ ಕಾಟ ತಡೆಯೋಕಾಗದೆ ನಾನು ಅಜ್ಜಿ ಹತ್ರ ದುಡ್ಡು ಕೇಳಿದ್ದೆ, ಅವ್ರ ಹತ್ರ ಕೋಟಿ ಕೋಟಿ ದುಡ್ಡಿತ್ತು ಆಸ್ತಿ ಮಾರಿದ್ದಕ್ಕಾಗಿ, ಆದ್ರೆ ನಾನು ಕೇಳಿದಾಗ ಅವ್ರು ಕೊಡ್ಲಿಲ್ಲ, ಹಾಗಾಗಿ ಮನೆಗೆ ಕರೆಸಿ ಉಸಿರುಗಟ್ಟಿಸಿ ಅವ್ರನ್ನ ಪೀಸ್ ಪೀಸ್ ಮಾಡಿ ಕೊಲೆ ಮಾಡಿದ್ದೆ ನಾನು ಅನ್ನುವಂತ ತಾನು ಮಾಡಿದಂತ ಈ ಕೃತ್ಯವನ್ನ, ಕುಕೃತ್ಯ ಏನಿದೆ ಅದನ್ನು ಒಪ್ಕೊಂಡಿದ್ದಾನೆ. ಆ ಬ್ಯಾರಲ್ನಲ್ಲಿ ಇಟ್ಟಿದ್ದ ಆತ ಅಜ್ಜಿಯನ್ನ ಪೀಸ್ ಪೀಸ್ ಮಾಡಿ. ಆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಮಾಹಿತಿ ಹೊರಬಿದ್ದಿದೆ ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ. ನೋಡಿ, ದಿನೇಶ್ಗೆ ದುಡ್ಡು ಕೊಡೋದಕ್ಕೆ ಅಜ್ಜಿ ನಿರಾಕರಿಸಿದ್ರು. ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದೆ ಅಥವಾ ಯಾವುದೇ ಆಧಾರ ಇಲ್ಲದೆ ಹೇಗ್ ದುಡ್ಡು ಕೊಡೋಕ್ಕಾಗುತ್ತೆ? ಹಾಗಾಗಿ ಮೈ ಮೇಲಿದ್ದ ಚಿನ್ನಾಭರಣದ ಮೇಲೆ ದಿನೇಶ್ ಕಣ್ಣು ಹಾಕಿದ್ದ. ಹೀಗಾಗಿ ಅಜ್ಜಿಯನ್ನ ಮನೆ ಕರ್ಸ್ಕೊಂಡು ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ಆಮೇಲೆ ಪೀಸ್ ಪೀಸ್ ಮಾಡಿ ಆ ಒಂದು ಬ್ಯಾರಲ್ ಒಳಗೆ ಹಾಕಿದ್ದ. ಬಳಿಕ ಮೈ ಮೇಲಿದ್ದಂತ ಎಲ್ಲಾ ಚಿನ್ನಾಭರಣಗಳನ್ನು ಕೂಡ ದೋಚ್ಕೊಂಡಿದ್ದ ಆರೋಪಿ ದಿನೇಶ್. ಆದ್ರೆ ಕಿವಿಯ ಓಲೆ ಬಿಟ್ರೆ ಉಳಿದಿದ್ದೆಲ್ಲ ರೋಲ್ಡ್ ಗೋಲ್ಡ್ ಆಗಿತ್ತು. ಆತ ಒಡವೆಗೋಸ್ಕರನೇ ಕೊಲೆ ಮಾಡಿದ್ದು. ಆದ್ರೆ ನೋಡಿ, ಕೊಲೆ ಮಾಡಿದ್ಮೇಲೆ ಗೊತ್ತಾಗಿದ್ದು ಎಲ್ಲ ಕಿವಿ ಓಲೆ ಬಿಟ್ರೆ ಬೇರೆದೆಲ್ಲ ಕೂಡ ರೋಲ್ಡ್ ಗೋಲ್ಡ್ ಅಂತ. ಒಡವೆಗೋಸ್ಕರ ಕೊಲೆ ಮಾಡ್ದ, ಆದ್ರೆ ಅದೆಲ್ಲ ಕೂಡ ರೋಲ್ಡ್ ಗೋಲ್ಡ್ ಆಗಿತ್ತು. ಅದಾದ ಬಳಿಕ ಆರೋಪಿ ಅಂತೂ ಆಗಿ ಈಗ ತಗ್ಲಾಕೊಂಡಿದ್ದಾನೆ ದಿನೇಶ್. ಒಡವೆಗೋಸ್ಕರ ಸಾಲಗಾರರ ಕಾಟವನ್ನ ತಪ್ಪಿಸ್ಕೋಬೇಕು ಅಂತ ಆ ಒಂದು ಅಜ್ಜಿಯನ್ನ ಕೊಲೆ ಮಾಡಿ ಪೀಸ್ ಪೀಸ್ ಮಾಡಿ ಆ ಡ್ರಮ್ನಲ್ಲಿ ಇಟ್ಟಿದ್ದ. ಅದಾದ ಬಳಿಕ ಪೊಲೀಸರು ತನಿಖೆ ಮಾಡಿದ್ರು ಕೂಡ ತಾನು ಆರೋಪಿ ಅಲ್ಲ ಅಂತ ಹೇಳ್ತಾ ಇದ್ದ, ವಾದಿಸ್ತಾ ಇದ್ದ. ಆದ್ರೆ ಯಾವಾಗ ಪೊಲೀಸರು ತಮ್ಮ ಒಂದು ದಾರಿಲಿ, ತಮ್ಮ ಒಂದು ವೇದಲ್ಲಿ ತನಿಖೆಯನ್ನ ಚುರುಕು ಮಾಡಿದ್ರು, ಆಗ ಬಿಸಿ ಮುಟ್ಟದಂತಾಗಿದೆ. ತಾನೇ ಆರೋಪಿ, ನಾನೇ ಕೊಲೆ ಮಾಡಿದ್ದು, ಅಜ್ಜಿ ಆಸ್ತಿ ಮಾರಿದ್ರು, ದುಡ್ಡಿತ್ತು ಅವ್ರ ಹತ್ರ, ಅದೇ ರೀತಿಯಾಗಿ ಮೈ ತುಂಬಾ ಒಡವೆ ಹಾಕೊಂಡಿದ್ರು, ಒಡವೆ ಮೇಲೆ ಕಣ್ಣು ಹಾಕಿದ್ದೆ, ಅದಕ್ಕೋಸ್ಕರನೇ ಕೊಲೆ ಮಾಡಿದೆ ಅಂತ ಒಪ್ಕೊಂಡಿದ್ದಾನೆ. ದುರಂತ ಅಂದ್ರೆ ನೋಡಿ, ಒಡವೆ ಗೋಲ್ಡ್ ಅಂತೇಳಿ ಕೊಲೆ ಮಾಡಿದ್ದಾನೆ, ಆದ್ರೆ ಅವೆಲ್ಲ ಕೂಡ ರೋಲ್ಡ್ ಗೋಲ್ಡ್. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್, ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಸಂತೋಷ್ ಪಟೇಲ್, ಈಗ ಈ ಕೊಲೆಗೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಆರೋಪಿ ಅಂತೂ ಗೊತ್ತಾಗಿದ್ದಾನೆ. ಕೊಲೆ ಮಾಡಿದ್ದೆ ಒಡವೆಗೋಸ್ಕರ, ಹಣಕ್ಕೋಸ್ಕರ, ಆದ್ರೆ ಅದು ರೋಲ್ಡ್ ಗೋಲ್ಡ್ ಆಗಿತ್ತು ಅಂತ. ಮತ್ತೆ ಹಣ ಏನಾದ್ರೂ ದೋಚ್ಕೊಂಡಿದ್ದ, ಎಷ್ಟು ಅಜ್ಜಿಯಿಂದ ದೋಚಿದ್ದಾನೆ, ಅದೆಲ್ಲದ್ರ ಬಗ್ಗೆ ಕೂಡ ಡೀಟೇಲ್ಸ್ ಇದೆಯಾ?
ಸೌಖ್ಯ, ಏನು ಈಗಾಗಲೇ ಹಂತಕನ ಬಂಧನ ಮಾಡಿದಂತಹ ಕೆಆರ್ ಪುರಂ ಪೊಲೀಸರು ವಿಚಾರಣೆಯನ್ನು ನಡೆಸ್ತಿದ್ರು. ಆತನ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಸಾಕಷ್ಟು ಅನುಮಾನಗಳಿತ್ತು. ಇದೀಗ ಇಡೀ ಪ್ರಕರಣಕ್ಕೆ ಪ್ರಮುಖವಾದ ಕಾರಣ ಏನು ಮರ್ಡರ್ ಫಾರ್ ಗೈನ್ ಅಂತ ಗೊತ್ತಾಗಿರುವಂತದ್ದು. ಈತ ಸುಮಾರು 30 ಲಕ್ಷಕ್ಕೂ ಹೆಚ್ಚಿನ ಒಂದು ಸಾಲವನ್ನ ಮಾಡ್ಕೊಂಡಿದ್ದ. ಆ ಸಾಲವನ್ನ ತೀರ್ಸ್ಲಿಕ್ಕಾಗ್ತಿಲ್ಲ. ಸಾಲಗಾರರು ಆತನ ಮನೆ ಬಳಿ ಬರ್ತಾ ಇದ್ರು. ಅದೇ 4 ವರ್ಷದ ಹಿಂದೆ ಏನು ಕೋವಿಡ್ ಆಗಿತ್ತು. ಕೋವಿಡ್ ಆದ ನಂತರ ಆತ ಏನು ವ್ಯಾಪಾರಿಯಾಗಿ ಕ್ರೂಸರ್ ನಲ್ಲಿ ಕೆಲಸಗಳನ್ನ ಮಾಡ್ಕೊಂಡಿದ್ದ. ಅಲ್ಲಿಂದ ಬಂದ ನಂತರ ಅವನಿಗೆ ಯಾವುದೇ ರೀತಿಯ ಆದಾಯ ಇರ್ಲಿಲ್ಲ. ಮತ್ತೆ ಈತ ಅಲ್ಲಿದ್ದಂತ ಸಂದರ್ಭದಲ್ಲಿ ಮಾಡಿಕೊಂಡಿದ್ದಂತ ಸಾಲ ಏನಿತ್ತು, ಆ ಸಾಲವನ್ನು ಹಿಂದಿರುಗಿಸ್ಲಿಕ್ಕೆ ಆರ್ಥಿಕವಾಗಿ ಸಾಕಷ್ಟು ಈತ ಸಂಕಷ್ಟದಲ್ಲಿದ್ದ. ಹೀಗಾಗಿ ಅಜ್ಜಿ ಇತ್ತೀಚಿನ ದಿನಗಳಲ್ಲಿ ತನ್ನ ಆಸ್ತಿಯನ್ನ ಮಾರಾಟ ಮಾಡಿ ಒಂದಿಷ್ಟು ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿತ್ತು. ಈ ಬಗ್ಗೆ ಆತನಿಗೆ ಗೊತ್ತಿತ್ತು. ನಂತರ ಈತ ಸುಶೀಲಮ್ಮ ಏನು ವೃದ್ಧ ಇದ್ರು ಅವರ ಬಳಿ ಹೋಗಿ ಒಂದಿಷ್ಟು ಸಾಲವನ್ನು ಕೂಡ ಕೇಳಿದ್ದ, ಹಣವನ್ನ ಕೊಡಿ ಅಂತ. ಆದ್ರೆ ಈತನಿಗೆ ಸಾಲವನ್ನು ಕೊಡ್ಲಿಕ್ಕೆ ಸುಶೀಲಮ್ಮ ನಿರಾಕರಿಸಿದ್ರು. ಇದಾದ ನಂತರ ಹೇಗಾದ್ರೂ ಸರಿ ಸಾಲಗಾರರ ಕಾಟದಿಂದ ತಪ್ಪಿಸ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ಯಾವಾಗ್ಲೂ ಸುಶೀಲಮ್ಮ ಒಂದಿಷ್ಟು ರೋಲ್ಡ್ ಆಭರಣಗಳನ್ನ ಮೈ ಮೇಲೆ ಹಾಕೊಂಡು ಓಡಾಡ್ತಾ ಇದ್ರು. ಸೊ ಅವೆಲ್ಲವೂ ಕೂಡ ಚಿನ್ನಾಭರಣ ಅಂತ ಹೇಳಿ ಈತ ಭಾವಿಸಿದೆ. ಹೀಗಾಗಿ ಅವ್ರನ್ನ ಮನೆಗೆ ಕರೆಸಿ ಉಸಿರುಗಟ್ಟಿಸಿ ಅವ್ರನ್ನ ಹತ್ಯೆಯನ್ನ ಮಾಡ್ತಾನೆ. ಬಳಿಕ ಅವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ನೋಡಿದಂತ ಸಂದರ್ಭದಲ್ಲಿ ಅವು ರೋಲ್ಡ್ ಗೋಲ್ಡ್ ಅಂತ ಗೊತ್ತಾಗಿರುವಂತದ್ದು. ಆದ್ರೆ ಕಿವಿಯಲ್ಲಿ ಇದ್ದಂತಹ ಇಯರಿಂಗ್ಸ್ ಮಾತ್ರ ಏನಿತ್ತು ಅದು ಮಾತ್ರ ಗೋಲ್ಡ್ ಆಗಿತ್ತು. ಸೊ ಅದನ್ನು ಕೂಡ ಅಡ ಇಟ್ಟು ಅದರಿಂದ ಬಂದಂತ ಹಣದಿಂದ ಹೋಗಿ ಡ್ರಮ್ ಅನ್ನ ತೆಗೆದುಕೊಂಡ್ ಬಂದಿದ್ದ, ಏನು ಸುಶೀಲಮ್ಮನ ಹತ್ಯೆಯ ಬಳಿಕ ತುಂಬಿಡ್ಲಿಕ್ಕೆ. ಸೊ ಇವೆಲ್ಲವನ್ನು ಕೂಡ ಇದೀಗ ತನಿಖಾ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಆತ ತಪ್ಪನ್ನು ಒಪ್ಕೊಂಡಿರುವಂತದ್ದು. ಸೊ ಇದರಲ್ಲಿ ಕೇವಲ ಈತನ ಓರ್ವನ ಕೈವಾಡ ಇದೆಯಾ ಮತ್ತೆ ಯಾರ್ದಾದ್ರು ಕೈವಾಡ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಹೆಚ್ಚಿನ ತನಿಖೆಯನ್ನು ಮತ್ತು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಸೌಖ್ಯ.
Thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ನಲ್ಲಿ ಅಜ್ಜಿ ಮರ್ಡರ್ ಮಾಡಿದ್ದೆ ಒಡವೆಗೋಸ್ಕರ, ಹಣಕ್ಕೋಸ್ಕರ. ಆದ್ರೆ ಅಜ್ಜಿ ಮೈ ಮೇಲಿದ್ದಂಥ ಎಲ್ಲಾ ಒಡವೆಗಳು ಕೂಡ ರೋಲ್ಡ್ ಗೋಲ್ಡ್ ಆಗಿತ್ತು, ಕಿವಿ ಓಲೆ ಮಾತ್ರ ಗೋಲ್ಡ್ ಆಗಿತ್ತು. ದಿನೇಶ್ ಕಷ್ಟಪಟ್ಟು ದುಡ್ದಿದ್ರೆ, ಒಳ್ಳೆ ಹಾದಿಲಿ ಹೋಗಿದ್ರೆ ಸಾಲವನ್ನ ತೀರ್ಸ್ಬೋದಿತ್ತು. ಸಾಲಗಾರರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಅಡ್ಡ ಹಾದಿ ಹಿಡಿದು ಈಗ ಅಜ್ಜಿಯನ್ನ ಕೊಲೆ ಮಾಡಿರುವಂತಹ ಪ್ರಕರಣದಲ್ಲಿ ತಗ್ಲಾಕೊಂಡಿದ್ದಾನೆ. ಈತ ಇದೇ ಫಸ್ಟ್ ಮರ್ಡರ್ ಮಾಡಿರೋದು ಅಥವಾ ಇದೇ ಫಸ್ಟ್ ಮರ್ಡರಾ, ಇದಕ್ಕೂ ಮುಂಚೆ ಏನು ಆರೋಪಿನೇ ಅಲ್ವಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇದಕ್ಕೂ ಮೊದಲು ಕೂಡ ಅನೇಕ ಪ್ರಕರಣಗಳಲ್ಲಿ ಈತ ತಗ್ಲಾಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇದಕ್ಕೂ ಹೆಚ್ಚಾಗಿ ತನಿಖೆ ನಡೆಸಿದ್ದಾರೆ ಪೊಲೀಸರು. ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು.